ನಾನು ಆಲ್ ಇಂಡಿಯಾ ಟ್ರಾವೆಲ್ ಮಾಡ್ತಾ ಇದ್ದೀನಿ. ಹನ್ನೆರಡು ಜ್ಯೋತಿರ್ಲಿಂಗನು ಆ, ಅದನ್ನು ನಾಲ್ಕು ಧಾಮು ಇದು ಮಾಡ್ತಾ ಇದ್ದೀನಿ. ಉದ್ದೇಶ ಏನೂ ಇಲ್ಲ, ಆ, ಎಲ್ಲರೂ ನಾನು ಎಲ್ಲ ಎಲ್ಲ ಕಡೆ ಟ್ರಾವೆಲ್ ಮಾಡಿ ಏ ತ ಯಾವ ಥರ ಇರ್ತಾರೆ ಜನ, ಏನು ಎತ್ತ, ಯಾವ ಕಡೆ ಹೇಗೆ ಇರ್ತಾರೆ. ನಾವು ತಮಿಳ್ನಾಡಿಗೆ ಹೋಗಿದ್ವಿ. ತಮಿಳ್ನಾಡಲ್ಲಿ ನಾವು ನೈಟಲ್ಲಿ ಮಲ್ಕೊಂಡಾಗ ಮೊಬೈಲ್ಗಳು ಎಲ್ಲೆಲ್ಲಿ ಬಿದ್ದಿದ್ವು, ಯಾರು ಎತ್ಕೊಂಡು ಹೋಗಿಲ್ಲ. ಆ ಥರ ಇವಾಗ ಆಂಧ್ರ ಪ್ರದೇಶದಲ್ಲಿ ತುಂಬ ಕಳ್ತನ ಜಾಸ್ತಿ ಇದೆ. ನಾನು ತುಂಬ ನನ್ನ ಕಳ್ತನ ಆಯಿತು. ಕರ್ನಾಟಕದಲ್ಲೂ ಏನೂ ಆಗಿಲ್ಲ ಇನ್ನೂ ತನಕ, ಮುಂದೆನೂ ಏನೂ ಆಗಿಲ್ಲ. ನಾನು ಆರು ತಿಂಗಳ ಹಿಂದೆ ನಾನು ಎಲ್ಲಿಗೆ ಹೋಗಿದ್ದೆ ಅಂದ್ರೆ ಆ, ಅಯೋಧ್ಯೆ ಮತ್ತೆ ಕಾಶಿಗೆ ಹೋಗಿದ್ದೆ. ಅಲ್ಲೂ ಚೆನ್ನಾಗಿ ಆಯ್ತು. ಆ, ಇವಾಗ ನಾನು ಇಲ್ಲಿಂದ ನಾನು ಒಂದು ಐ ಐದು ಎರಡ್ ಸಾವಿರದ ಇಪ್ಪತ್ತೈದು ಆ, ಇದೇ ಇದೇ ತಿಂಗಳು ಒಂದನೇ ತಾರೀಕಿಂದ ಐದನೇ ತಾರೀಕು ತನಕ ನಾನು ಬಿಟ್ಟು ಇವಾಗ ಇಪ್ಪತ್ತೆಂಟನೇ ತಾರೀಕು ತನಕ ನಾನು ಬಂದಿದ್ದೀನಿ ಇಲ್ಲಿ ತನಕ. ಬೋಲೆ ಬಾ ಬೋಲೆ అవునా ಯಹಿ ಹಮಾರ ಬೋಲೆ. ಇವ್ರ ಇವ್ರ ಜೊತೆ ಹೋಯ್ತಾ ಇದ್ದೀನಿ. ಇವ್ರಿಗೆ ಬಿಟ್ಟು ಇವಾಗ ನಾನು ಇಲ್ಲೇ ಬಿಟ್ಟು ನಾನು ಬ್ಯಾಕ್ ವಾಪಸ್ ಬೆಂಗಳೂರಿಗೆ ಹೋಗ್ತಾ ಇದ್ದೀನಿ. ಏನಕ್ಕೆ ಅಂದ್ರೆ ನಾನು ಸ್ವಲ್ಪ ಕೆಲಸ ಇರೋ ಕಾರಣದಿಂದ. ಇವರು ಇವಾಗ ರೈ ರಾಯಚೂರು ಹತ್ರ ಹತ್ರ ಹೋಗಿ ಹೋಗುವಾಗ ನಾನು ಹೋಗಿ ರೀಚ್ ಆಯ್ತೀನಿ ಇವ್ರಿಗೆ. ಆ, ಜೈ ಶ್ರೀರಾಮ್, ಹರ ಹರ ಮಹಾದೇವ್.
ಅಲ್ಲ, ಈಗ ನೀವು ಈ ತರ ಒಂದು ಪರ್ಯಟನೆ ಮಾಡ್ಬೇಕು, ಜ್ಯೋತಿರ್ಲಿಂಗ ದರ್ಶನ ಮಾಡ್ಕೋಬೇಕು ಅಂತ ಸಂಕಲ್ಪ ಆದ್ರೂ ಬಂದಿದ್ದು ಹೇಗೆ?
ಆ ಸಂಕಲ್ಪ ನಾನು ಮೂರು ವರ್ಷ ಆಯ್ತಣ್ಣ.
ಅದೇ ಎಲ್ಲಿ ನಿಮ್ ಊರು ಯಾವ್ದು?
ಬೀದರ್.
ಬೀದರ್. ಅಲ್ಲಿ ಮನೆ ಬಿಟ್ಟು ಎಷ್ಟು ದಿನ ಆಯ್ತು?
ನಾನು ಬೆಂಗಳೂರಲ್ಲೇ ಇದ್ದೆ. ಎಂಟು ಎಂಟು ವರ್ಷ ಆಯ್ತು ಇವಾಗ ಬೆಂಗಳೂರಲ್ಲಿ.
ಎಂಟು ವರ್ಷ.
ಹಾ.
ಮತ್ತೆ ಈ ದೇಶ ಪರ್ಯಟನೆಗಿಂದ ಆ ಏನ್ ಆಗ್ಬೇಕಾಗಿದೆ ನಿಮ್ಗೆ? ಅಂದ್ರೆ ಏನಕ್ಕೋಸ್ಕರ ಹೋಗ್ತಾ ಇದೀರಿ ಅಂತ?
ಆ, ಎಲ್ಲರಿಗೂ ಒಳ್ಳೇದಾಗ್ಲಿ, ನಮಗೂ ಒಳ್ಳೇದಾಗ್ಲಿ. ಆ ಒಬ್ರು ಸ್ವಾಮಿ ಸಿಕ್ಕಿದ್ರು, ಅವ್ರಂದ್ರು ಎಲ್ಲ ಚೆನ್ನಾಗಾಗತ್ತೆ ಅಂತಂದ್ರು. ಅವ್ರ ಮಾತನ್ನ ಅಷ್ಟೇ ಸಾಕು.
ಹಾ.
ಮುಖ್ಯವಾಗಿ ಸೈಕಲ್ ಅಲ್ಲೇ ಹೋಗ್ತಿರೋದು ತುಂಬಾ.
ಸೈ
ಆ, ನಾವ್ ಇಲ್ಲಾಂದ್ರೆ ಪಂಚಮಿತ್ರ ಆದ್ರೆ ನಡ್ಕೊಂಡು ಹೋಗ್ತೀವಿ.
ಓಕೆ. ಈಗ ಸೈಕಲ್ ಅಷ್ಟು ದೂರ ತುಳಿಯಕ್ಕಾಗುತ್ತಾ ನಿಮ್ಮ ದೈನಂದಿನ ಏನು ನೀರು ಇನ್ನೊಂದ್ ಮತ್ತೊಂದು ಅವೆಲ್ಲ ಹೇಗೆ?
ಹಾ, ಆಗತ್ತೆ. ಇವಾಗ ಮೂರ್ ಸಾವಿರ ಕಿಲೋಮೀಟರ್ ಆಗಿದೆ, ಕಂಪ್ಲೀಟ್ ಆಗಿದೆ. ಹಾ, ಅದು ಅಯೋಧ್ಯೆ ಮತ್ತೆ ಬೆಂಗಳೂರಿಂದನೇ ಹೋಗಿದ್ದು. ಆ, ಎರಡ್ ಸಾವಿರದ ಐನೂರ ಐವತ್ತೈದು ಕಿಲೋಮೀಟರ್ ಆಗಿತ್ತು ಅವಾಗ. ಇವಾಗ ಮೂರ್ ಸಾವಿರ ಕಿಲೋಮೀಟರ್ ಆಗಿದೆ.
ಊಟದ ವ್ಯವಸ್ಥೆ ಎಲ್ಲ ಹೇಗೆ?
ಊಟ ನಾಲ್ಕೈದು ಜನ ಇದ್ರೆ ಮಾಡ್ಕೋತೀವಿ, ಇಲ್ಲಾಂದ್ರೆ ಇಬ್ರು ಇದ್ರೆ ಚಿಕ್ಕ ಗ್ಯಾಸ್ ಇದೆ, ಚಿಕ್ಕ ಗ್ಯಾಸ್ ಅಲ್ಲಿ ಮಾಡ್ಕೋತೀವಿ ಅದನ್ನು.